ಎಲ್ಲರಿಗೂ ನಮಸ್ಕಾರ. ಜನವರಿ 24ನೇ ತಾರೀಕು ಚಾಲನಾ ಸಿಬ್ಬಂದಿಗಳ ದಿನಾಚರಣೆ ಅಂತ ಘೋಷಿಸಲಾಗಿದೆ. ಈ ದಿನದ ಪ್ರಯುಕ್ತ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವ ಪ್ರತಿಯೊಂದು ಚಾಲನಾ ಸಿಬ್ಬಂದಿಗೂ ನನ್ನ ವೈಯಕ್ತಿಕ ಶುಭಾಶಯಗಳು ಮತ್ತು ಧನ್ಯವಾದಗಳು ಕೋರುತ್ತೇನೆ. ನಮ್ಮ ಸಂಸ್ಥೆಯ ವಾಹನಗಳ ಮುಖಾಂತರ ಪ್ರತಿದಿನ ಸುಮಾರು 25 ಲಕ್ಷಕ್ಕಿಂತ ಹೆಚ್ಚು ಜನ ಪ್ರಯಾಣ ಮಾಡ್ತಾ ಇದ್ದಾರೆ. ಶಾಲಾ ಶಿಕ್ಷಣ ವಿದ್ಯಾರ್ಥಿನಿಯರಿರ್ಬೋದು, ಕಾಲೇಜ್ ವಿದ್ಯಾರ್ಥಿನಿಯರಿರ್ಬೋದು ಅಥವಾ ಸಾರ್ವಜನಿಕರಿರ್ಬೋದು, ಅವರವರ ಶಿಕ್ಷಣ, ಶೈಕ್ಷಣಿಕ ಅಥವಾ ಆರೋಗ್ಯ ಸೌಲಭ್ಯಕ್ಕೋಸ್ಕರ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಲುಪೋದಕ್ಕೆ, ಸುರಕ್ಷಿತವಾಗಿ ತಲುಪೋದಕ್ಕೆ ನೀವೆಲ್ಲರೂ ಭಾಳ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದೀರಿ. ಆ ಕೆಲಸವನ್ನು ಈ ದಿನದ ಪ್ರಯುಕ್ತ ನಾವೆಲ್ಲರೂ ಭಾಳ ಹೆಮ್ಮೆಯಿಂದ ನೆನಪಿಟ್ಕೊಳ್ತಾ ಇದ್ದೀವಿ. ಒಂದು ರಾಜ್ಯ ಹಬ್ಬ ಇರ್ಬೋದು, ರಾಷ್ಟ್ರ ಹಬ್ಬ ಇರ್ಬೋದು, ಅಥವಾ ಯಾವುದೇ ಗಾಳಿ, ಚಳಿ, ಹಗಲು ರಾತ್ರಿ ಅಂತ ನೋಡದೆ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ. ಪ್ರತಿದಿನ ನಮ್ಮ ಗಾಡಿಗಳನ್ನು ನಾವು ಓಡಿಸ್ತಾ ಇದ್ದೀವಿ. ಈ ನಿಮ್ಮ ಕರ್ತವ್ಯ ಪ್ರಾಮಾಣಿಕತೆಗೆ ಮತ್ತು ಬದ್ಧತೆಗೆ ನಮ್ಮ ಸಂಸ್ಥೆ ಚಿರಋಣಿ. ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲ ಚಾಲನಾ ಸಿಬ್ಬಂದಿಗಳಿಗೆ ಸಂಸ್ಥೆ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯಗಳು.
ಚಾಲಕರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ. ಜನವರಿ 24ರಂದು ಚಾಲಕರ ದಿನವನ್ನು ಆಚರಿಸಲಾಗುವುದು ಎಂದು ಘೋಷಿಸಲು ಅತೀವ ಸಂತೋಷವಾಗುತ್ತಿದೆ. ಈ ದಿನವನ್ನು ಚಾಲಕರ ಕೊಡುಗೆಗಳನ್ನು ಗುರುತಿಸಲು ಮತ್ತು ಆಚರಿಸಲು ಸಮರ್ಪಿಸಲಾಗಿದೆ. ಪ್ರತಿ ಚಾಲಕರು ಪ್ರತಿದಿನ ತಮ್ಮ ಹೆಗಲ ಮೇಲಿರುವ ಜವಾಬ್ದಾರಿಯನ್ನು ನಿರೂಪಿಸುವುದನ್ನು ಬಿಂಬಿಸಲು ಇದು ಕ್ಷಣವಾಗಿದೆ. ಪ್ರಯಾಣಿಕರು ಸುರಕ್ಷಿತವಾಗಿ ತಮ್ಮ ಮನೆಗೆ ಹೋಗಲು ತಮ್ಮ ದಿನವನ್ನು ಪ್ರಾರಂಭಿಸಿದಾಗ ನೋಡುವ ಮೊದಲ ವ್ಯಕ್ತಿ ನಮ್ಮ ಚಾಲಕರಾಗಿರುತ್ತಾರೆ. ನೀವು ಜನರನ್ನು ಅವಕಾಶಗಳು, ಶಿಕ್ಷಣ, ಆರೋಗ್ಯ ರಕ್ಷಣೆ ಮತ್ತು ಇತರ ಹಲವು ಸೌಲಭ್ಯಗಳಿಗೆ ಸಂಪರ್ಕಿಸುತ್ತೀರಿ. ಶಾಲೆಗೆ ಬರುವ ಮಗು, ವೈದ್ಯರ ಭೇಟಿಗೆ ಬರುವ ರೋಗಿ ಹಾಗೂ ತಮ್ಮ ದೈನಂದಿನ ಅಗತ್ಯವನ್ನು ಪೂರೈಸಲು ನಿಮ್ಮನ್ನು ಅವಲಂಬಿಸಿರುವ ವ್ಯಕ್ತಿಗಳ ಬಗ್ಗೆ ಯೋಚಿಸಿದರೆ ನಿಮ್ಮ ಸೇವೆ ಅಪಾರವಾಗಿದೆ. ಇದು ನಿಮ್ಮ ಕೆಲಸ ವಾಹನವನ್ನು ಓಡಿಸುವುದಕ್ಕಿಂತ ಹೆಚ್ಚಿನದು. ದೀರ್ಘ ಗಂಟೆಗಳ ಕೆಲಸ, ಸಂಚಾರ ದಟ್ಟಣೆ, ನೈಸರ್ಗಿಕ ವಿಕೋಪ ಮತ್ತು ಕೆಲವೊಮ್ಮೆ ಕಷ್ಟಕರ ಸಂದರ್ಭಗಳಂತಹ ಸವಾಲುಗಳು ನಿಮ್ಮ ಕೆಲಸ ಒಳಗೊಂಡಿದೆ ಎಂದು ನಮಗೆ ತಿಳಿದಿದೆ. ಆದಾಗ್ಯೂ ನೀವು ಕರ್ತವ್ಯದ ಮೇಲಿನ ಕಾಳಜಿಯ ಪ್ರಜ್ಞೆ ತೋರಿಸುವುದನ್ನು ಮುಂದುವರಿಸುವುದು ಹೆಮ್ಮೆಯ ವಿಷಯ. ನಿಮ್ಮ ಕೆಲಸದಲ್ಲಿ ವಹಿಸುವ ನಿಮ್ಮ ತಾಳ್ಮೆ, ಕಾಳಜಿ ಮತ್ತು ಮಾನವೀಯತೆಗೆ ಧನ್ಯವಾದಗಳು. ಹಬ್ಬ ಹರಿದಿನಗಳಲ್ಲಿ ಮುಂಜಾನೆ ತಡರಾತ್ರಿಯವರೆಗೂ ಹಗಲು ಇರುಳು ಕೆಲಸದಲ್ಲಿಯ ನಿಮ್ಮ ಸಮರ್ಪಣೆಯನ್ನು ನಾವು ನೋಡುತ್ತೇವೆ. ಜನರು ತಮ್ಮ ಜೀವನದಲ್ಲಿ ಮೈಲಿಗಲ್ಲುಗಳನ್ನು ತಲುಪಲು ನೀವು ಪ್ರತಿದಿನ ಕಾಣಿಸಿಕೊಳ್ಳುತ್ತೀರಿ. ನಿಮ್ಮ ದಕ್ಷತೆ, ನಿಷ್ಠತೆ ನಮ್ಮೆಲ್ಲರಿಗೂ ಸ್ಫೂರ್ತಿ ನೀಡುತ್ತದೆ.
ಚಾಲಕರ ದಿನದಂದು ಎಲ್ಲಾ ಚಾಲನಾ ಸಿಬ್ಬಂದಿಗಳಿಗೆ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ ಪರವಾಗಿ ಯಮರಾಜಪ್ಪ ವ್ಯವಸ್ಥಾಪಕ ನಿರ್ದೇಶಕರು ಆದ ನಾನು ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.